ಹೇಳಲಿ ಸೀತಾ, ಏನೆಂದು ಹೇಳಲಿ ನನ್ನ ಸ್ಥಿತಿಯನ್ನು? ಬೇಡ ಸೀತಾ, ಬೇಡ. ಇಷ್ಟೆಲ್ಲ ಅವಮಾನವಾದ ಮೇಲೆ ನಾವು ಈ ಮನೆಯಲ್ಲೇ ಇರುವುದು ಬೇಡ. ಎಲ್ಲಿಯಾದರೂ ಭಿಕ್ಷೆ ಬೇಡಿ ಬದುಕೋಣ. ನಡಿ ಸೀತಾ, ಹೋಗೋಣ. ಎಲ್ಲ ವಿಷಯವನ್ನು ನಿನಗೆ ದಾರಿಯಲ್ಲಿ ಹೇಳುತ್ತೇನೆ.
ಆಯ್ತು ಸ್ವಾಮಿ, ಬನ್ನಿ ಹಾಗಾದ್ರೆ ಹೊರಡೋಣ. ಮೈದುನ, ನಿನ್ನ ಅಣ್ಣನಿಗೆ ಇಷ್ಟೊಂದು ಚಿತ್ರ ಹಿಂಸೆ ಕೊಡ್ತಾ ಇದ್ದಾಗ ಈ ಮನೆಯಲ್ಲಿ ಇರುವುದಿಲ್ಲಪ್ಪ, ನಾವೇ ಮನೆ ಬಿಟ್ಟು ಹೋಗ್ತಾ ಇದ್ದೀವಿ. ಆದ್ರೆ ನೀನು ನಿನ್ನ ಹೆಂಡತಿ ನಗು ನಗುತ್ತಾ ಈ ಮನೆಯಲ್ಲಿ ಚೆನ್ನಾಗಿರಿ ನೀವು.
ಜನಕನ ನಾಥ ಶಿವದನು ಮೆರೆಸಿದ ಅನುಪಮ ರಘುರಾಮ ರಾಘವೋ ನಿಜ ಧರ್ಮ.
ಅಬ್ಬಬ್ಬ, ಬಹಳ ಪೀಡೆಗಳು ತೊಲಗಿದು ರೀ. ನನ್ ಮನ್ಸಿಗೆ ಈಗ ಎಷ್ಟು ಸಂತೋಷವಾಗ್ತಿದೆ ಅಂದ್ರೆ ಅಬ್ಬಾ, ನಾನಂತೂ ಒಳಗಡೆ ಹೋಗಿ ಬಿಸಿ ಬಿಸಿ ಪಾಯಸ ಯಾವಾಗ ಮಾಡ್ಕೊಂಡ್ ತಿಂದೇನೋ ಅನಿಸ್ತಾ ಇದೆ. ಬನ್ರಿ, ನಿಮ್ಗೂ ಪಾಯಸ ಮಾಡ್ಕೊಡ್ತೀನಿ.
ನಡೆ ತಿನ್ನೋಣ.